ನಮಸ್ತೆ ಬಂದಿರತಕ್ಕ ಮಾಧ್ಯಮ ಮಿತ್ರರಿಗೆ ಮತ್ತೆ ನನ್ನ ಗೆಳೆಯರಿಗೆ ಮತ್ತೆ ಎಲ್ಲರ ಫ್ರೆಂಡ್ಸಿಗೂ ಕೂಡ ನನ್ನ ಹೃತ್ಪೂರ್ವಕವಾದ ಧನ್ಯವಾದಗಳು ನನ್ನ ಹೆಸರು ಶಶಿಕುಮಾರ್ ನಾಯ್ಕ ಅಂತ ಹೇಳ್ಬಿಟ್ಟು ನಮ್ದು ಜಗಳೂರು ತಾಲೂಕ್ ದಾವಣಗೆರೆ ಜಿಲ್ಲೆ ಕೊಟಗೇರಿ ತಾಂಡ ಅಂತ ಆ ಒಂದು ಬಡ ಹಳ್ಳಿಯಿಂದ ಬಂದಿರತಕ್ಕಂತ ಒಬ್ಬ ಪ್ರತಿಭೆ ನಾನು ಈ ಸಿನಿಮಾ ಯಾಕೆ ಮಾಡಬೇಕು ಅಂತ ಅನಿಸ್ತಂತ ಹೇಳಿದ್ರೆ ನಮ್ಮ ನಾಯಕ್ ಅಂತ ಹೇಳಿದ್ರೆ ನಾಯಕ್ ಕಾರ್ಬಾರಿ ಡಾವ್ ಮತ್ತೆ ಅಸಾಬಿ ನಸಾಬಿ ಅಂತ ಎಲ್ಲ ಇರ್ತಾರೆ ನಮ್ದ್ರಲ್ಲಿ ಅದೆಲ್ಲ ಏನಾಗ್ತಿದೆ ಅಂತ ಹೇಳಿದ್ರೆ ಎಲ್ಲ ಮರ್ತು ಹೋಗ್ತಿದ್ದಾರೆ ಅದನ್ನ ಅಹ್ ಏನಂದ್ರೆ ಈಗ ಲೈಕ್ ನಮ್ದ್ರಲ್ಲಿ ನಾಯಕ್ ಅಂತ ಹೇಳಿದ್ರೆ ಲೈಕ್ ಪ್ರಧಾನ ಮಂತ್ರಿ ಲೆಕ್ಕಾಚಾರದಲ್ಲಿ ಇರ್ತಾರೆ ನಮ್ದ್ರಲ್ಲಿ ಅವ್ರಿಗೆ ಗೊತ್ತಿಲ್ದಂಗೆ ನಮ್ಮ ಊರುಗಳಲ್ಲಿ ಏನೂ ನಡೆಯೋದಿಲ್ಲ ಒಂದು ಗಲಾಟೆ ಆದ್ರೂ ಕೂಡ ಅವ್ರದೇ ಹ್ಯಾಂಡ್ ಓವರ್ ಅಲ್ಲಿ ಇರ್ತದೆ ಒಂದು ಏನೇ ನಡೆದ್ರು ಕೂಡ ನಮ್ಮ ತಾಂಡದ ಒಂದು ಅಭಿವೃದ್ಧಿ ಆಗ್ಬೇಕು ಕೂಡ ಅವ್ರ ಪರ್ಮಿಷನ್ ಅಲ್ಲಿ ನಡೀತಾ ಇರ್ತದೆ ಅದಕ್ಕೋಸ್ಕರ ಅದು ನಶಿಸಿ ಹೋಗ್ತಾ ಇದೆ ಅದನ್ನ ಉಳಿಸ್ಬೇಕು ನಮ್ಮ ಜನಾಂಗ ಮುಂದೆ ತೊಗೊಂಡ್ಬರ್ಬೇಕು ಅನ್ನೋದ್ರ ಇದ ನಾಯಕ್ ಅನ್ನೋ ಒಂದು ಪಾತ್ರದಲ್ಲಿ ನಮ್ಮ ಇವರು ನಾರಾಯಣ್ ಸರ್ ಅವ್ರನ್ನ ಮಾಡ್ತಿದ್ದಾರೆ ಆ ನಾಯಕ್ ಅನ್ನೋದು ಇರ್ಬೇಕು ಕಾರಬಾರಿ ಅನ್ನೋದು ಇರ್ಬೇಕು ಡಾವ್ ಅನ್ನೋದು ಇರ್ಬೇಕು ಏನಾಗ್ತಿದೆ ಅದು ಏನಕ್ಕೆ ಹೋಗ್ತಾ ಇದೆ ಅಂತ ಹೇಳಿದ್ರೆ ನಮ್ದ್ರಲ್ಲಿ ಕೆಲವರು ತುಂಬಾ ಓದಿರೋರು ಅಹ್ ತುಂಬಾ ಮುಂದೆ ಇರೋರು ಏನಾಗ್ತಿದೆ ಅಂತ ಹೇಳಿದ್ರೆ ಊರ್ ಬಿಟ್ಟು ಊರಿಗೆ ಬಂದ್ಬಿಡ್ತಾರೆ ಆಮೇಲೆ ಊರಲ್ಲಿ ಇರ್ತಕ್ಕಂಥ ಕೆಲವು ಸಂಪ್ರದಾಯಗಳು ಅಲ್ಲಿ ಏನಿದೆ ಏನ್ ನಡೀತಾ ಇದೆ ಅನ್ನೋದ್ನ ಯಾರು ಕೂಡ ಕಂಡೇ ಹಿಡಿಯೋದಿಲ್ಲ ಮದುವೆ ಆಗ್ಬಿಡ್ತಾರೆ ಮದ್ವೆ ಅಲ್ಲಿ ನಮ್ದ್ರಲ್ಲಿ ಏನಾಗ್ತದ ಅಂತ ಹೇಳಿದ್ರೆ ಮೊದ್ಲೆಲ್ಲ ಮೂರ್ ಮೂರ್ ತಿಂಗಳು ಆರ್ ಆರ್ ತಿಂಗಳು ಮದುವೆ ಆಗ್ತಿತ್ತಂತೆ ಅಂತೆ ಇವಾಗ ಒಂದೇ ದಿವಸ ಮದ್ವೆ ಆಗ್ಬಿಟ್ಟು ಬಂದ್ಬಿಡ್ತಾರೆ ಅದನ್ನೆಲ್ಲಾ ಇರ್ಬೇಕು ನಮ್ ಇದ್ರಲ್ಲಿ ಅಂತ ಹೇಳ್ಬಿಟ್ಟು ಹೇಳಿ ಅದೆಲ್ಲ ತೋರ್ಸ್ಬೇಕು ನಮ್ ಜನಾಂಗದ ಸಂಸ್ಕೃತಿನ ನಾವು ಉಳಿಸ್ಕೊಂಡು ಹೋಗ್ಬೇಕು ನಾವೇ ತಾನೇ ಇವತ್ ನಾವು ಏನ್ ಉಳಿಸ್ತೀವೋ ನಮ್ಮ ನಮ್ಮ ಮಕ್ಕಳುಗಳು ಉಳಿಸ್ತಾರೆ ಅನ್ನೋದು ಒಂದು ನಿಟ್ಟಿನ ಮೇಲೆ ಈ ಸಿನಿಮಾನ ನಾವು ಸ್ಟಾರ್ಟ್ ಮಾಡ್ಕೊಂಡಿದೀವಿ ಇದು ಶುರುವಾಗಿ ಜಸ್ಟ್ ಒಂದು ಎಂಟು ದಿವಸ ಆಗಿದೆ ಸರ್ ಇದು ಲಾಂಚ್ ಟೀಸರ್ ನಮ್ಮ ಈಗ ನಾನು ಒಂದು ಸಾಂಗ್ ಮಾಡಿದ್ದೆ ನಮ್ಮ ಡಿ ಎಸ್ ಕೆ ಧನುಷ್ ಸರ್ ಬಗ್ಗೆ ಒಂದು ಸಾಂಗ್ ಮಾಡಿದ್ದೆ ನಾನು ಆ ಸಾಂಗು ಬಂದ್ಬಿಟ್ಟು ಅವರ ತಂದೆ ಬರ್ತ್ಡೇಗೋಸ್ಕರ ಸಾಂಗ್ ಮಾಡಿದ್ದೆ ಆಕ್ಚುಲಿ ನಾನು ಸಿಂಗರ್ ಕೂಡ ಹೌದು ನಾನು ಇದಕ್ಕಿಂತ ಮುಂಚೆ ಅಪ್ಪು ಸರ್ ಅವ್ರದ್ದು ಯಾರೋ ನೀನು ಅಂತ ಹೇಳ್ಬಿಟ್ಟು ಒಂದು ಸಾಂಗ್ ಆಡಿದ್ದೆ ಅದ್ರ ಸಿಂಗರ್ ನಾನು ಆಮೇಲೆ ನಮ್ಮ ಭಾಷೆನಲ್ಲಿ ಏನು ಕಮರ್ಷಿಯಲ್ ಮೂವಿ ಬರ್ತದೆ ಅದಕ್ಕೆಲ್ಲ ನನ್ನ ಮ್ಯೂಸಿಕ್ ಡೈರೆಕ್ಟರ್ ಗರಸ್ಯ ಆಮೇಲೆ ಗೋರಿಯಾ ಆಮೇಲೆ ರುದ್ರಿಬಾಯಿ ಅಂತ ಸುಮಾರು ಸುಮಾರ್ ಮೇಲೋನ್ ಅದಕ್ಕೆಲ್ಲ ನಾನು ಮ್ಯೂಸಿಕ್ ಡೈರೆಕ್ಟರ್ ಅವರು ಅದಕ್ಕೆ ನೋಡ್ಬಿಟ್ಟು ನಿಮ್ ಭಾಷೆಯಲ್ಲಿ ಅವ್ರಿಗೆ ಜೈ ಸೇವಾಲಾಲ್ ಅಂತ ನಾನು ಸ್ಟಾರ್ಟಿಂಗ್ ಯಾರಿಗೆ ಮಾತಾಡ್ಸಿದ್ರು ರಾಮ ರಾಮ್ ಜೈ ಸೇವಾಲಾಲ್ ಅಂತ ಹೇಳ್ಬಿಟ್ಟು ಹೇಳ್ತೀವಿ ನಾವು ರಾಮ್ ರಾಮ್ ಅಂತ ಹೇಳಿದ್ರೆ ನಿನಗೆ ಎಲ್ಲೇ ಹೋದ್ರು ಕೂಡ ತಣ್ಣಗಿಟ್ಟಿರ್ಲಿ ನಮ್ ದೇವರು ಜೈ ಸೇವಾಲಾಲ್ ಅಂತ ಹೇಳಿದ್ರೆ ನಮ್ಮ ಜನಾಂಗನ ನಾವು ಉಳಿಸ್ಕೊಂಡು ಹೋಗ್ತಕ್ಕಂಥದ್ದು ಒಂದು ಮಾತನ್ನ ಹೇಳ್ತೀವಿ ಸರ್ ಅದಕ್ಕೆ ಅವ್ರಿಗೆ ಹೇಳಿದೆ ನಾನು ರಾಮ್ ರಾಮ್ ಜೈ ಶಿವಾಲಾಲ್ ಅಂತ ಫೋನ್ ಮಾಡಿದ ತಕ್ಷಣ ಏನ್ ಗುರು ಇದು ಜೈ ಸೆವಾಲ ಅಲ್ಲೇ ಒಂದು ಪವರ್ ಇದೆ ಅಲ್ಲ ಅಂತ ಹೇಳ್ಬಿಟ್ಟು ಹೇಳ್ದೆ ಆಮೇಲೆ ಈ ಸಿನಿಮಾನ ನೀವು ನನ್ನ ಹಾಡಿಗಿಂತ ಏನಾದ್ರು ಸಿನಿಮಾ ಮಾಡಿಕೊಡಿ ನನಗೆ ನಿಮ್ ಭಾಷೆನಲ್ಲಿ ನಿಮ್ ಭಾಷೆನ ಒಂದು ಸಿನ್ಮಾ ಮಾಡಿಕೊಡೋಣ ಅಂತ ಹೇಳ್ಬಿಟ್ಟು ಹೇಳಿದ್ರು ಅದಕ್ಕೆ ಸರಿ ಆಯ್ತು ಅಣ್ಣ ಮಾಡೋಣ ಅಂತ ಹೇಳಿದ್ವಿ ಅವತ್ತೇ ನಾನು ಸ್ಟೋರಿನ ರೆಡಿ ಮಾಡ್ದಿ ಸ್ಟೋರಿ ಸ್ಪಾಟ್ ಅಲ್ಲಿ ಕ್ರಿಯೇಟ್ ಮಾಡಿ ಅವ್ರಿಗೆ ಹೇಳಿದೆ ಒಂದ್ ಎರಡು ಸೀನ್ ಹೇಳಿದೆ ಅಷ್ಟೇ ಈ ತರ ಬರ್ತದಣ ನಮ್ಮ ಭಾಷೆಯಲ್ಲಿ ಮಾಡಿದ್ರೆ ಅಂತ ನಾನೇನೋ ಮಾಡೋಣ ಸೂಟ್ ಅಂತ ಹೇಳ್ಬಿಟ್ಟು ಹೇಳಿ ಅವತ್ತೇ ಹೋಗಿ ಕ್ಯಾಮರಾಮನ್ ಅವರಿಗೆ ಎಕ್ವಿಪ್ಮೆಂಟ್ಸ್ ದುಡ್ಡು ಕೊಡ್ತು ತಿರುದಿಸ ಸ್ಟಾರ್ಟ್ ಮಾಡ್ಕೊಡಿ ಸರ್ ಇದು ಸಿನಿಮಾ ಬಂದ್ಬಿಟ್ಟು ಜನವರಿ ಸಿಕ್ಸ್ಟೀನ್ತ್ಗೆ ಸ್ಟಾರ್ಟ್ ಆಗುತ್ತೆ ಸರ್ ಶೂಟಿಂಗ್ ಸ್ಟಾರ್ಟ್ ಆಗುತ್ತೆ ಇನ್ನೂ ಸ್ಟಾರ್ಟ್ ಆಗಿಲ್ಲ ಸರ್ ನಮ್ದು ಬಂದ್ಬಿಟ್ಟು ಇದು ಹೊಸಪೇಟೆ ಆಮೇಲೆ ಹೂವಿನ ಹಡಗಲಿ ಆಮೇಲೆ ಇದು ದಾವಣಗೆರೆ ಚಿತ್ರದುರ್ಗ ಆಮೇಲೆ ಹೊಸೂರು ಕಡೆ ಎಲ್ಲ ಮಾಡ್ಬೇಕಂತ ತಾಂಡೇಗಳಲ್ಲೇ ಚಿತ್ರೀಕರಣ ಆಗುತ್ತೆ ನಮ್ಮ ಸಮುದಾಯದಲ್ಲಿ ನನಗೆ ತಿಳಿದಂಗೆ ಇವಾಗ ನಮಗೆ ಹೇಳಿರೋದು ಹದಿನಾಲ್ಕು ಲಕ್ಷ ಏನೋ ಇದ್ದಾರೆ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ ಹಾ ಇದು ಸಮಸ್ಯೆ ಅಂತ ಏನು ತೋರಿಸ್ತಾ ಇಲ್ಲ ನಮ್ಮ ಜನಾಂಗದ ಒಂದು ಸಂಸ್ಕೃತಿನ ಉಳಿಸ್ಕೊಂತ ಹೋಗತಕ್ಕಂತ ಒಂದು ಸಿನಿಮಾ ಮಾಡ್ತಿದ್ದೆ ಸರ್ ಆ ಟೀಸರ್ ಅಲ್ಲಿ ಏನೇಳಿದೀವಿ ಅಂತ ಹೇಳಿದ್ರೆ ಸರ್ ನಮ್ದು ನಾಯಕ್ ಬಂದ್ರೆ ಅವಾಗ ಇವಾಗ ಏನಾಗತ್ತಿದೆ ಅಂತ ಹೇಳಿದ್ರೆ ಸರ್ ಅಂಬಾರಿ ಬಂದ್ಬಿಟ್ಟು ನಾವೀಗ ರೋಡ್ಗಳಲ್ಲಿ ಅಂಬಾರಿ ದೇವರೆಲ್ಲಾ ಬರ್ಬೇಕಾದ್ರೆ ಏನಾಗತ್ತ ಹೇಳಿದ್ರೆ ನಾವು ರೋಡ್ ಮುಂದೆ ಎಲ್ಲಾ ನೀರ್ ಚೆಲ್ಬಿಟ್ಟು ದೇವ್ರ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟು ಕೈ ಮುಕ್ಕೊಂತಿವಿ ನಮ್ ಜನಾಂಗದಲ್ಲಿ ಅವಾಗ ಏನ್ ಇತ್ತು ಅಂತ ಹೇಳಿದ್ರೆ ನಾಯಕ್ ಅಂತ ಹೇಳಿದ್ರೆ ನಮ್ದಲ್ಲಿ ಮುಸ್ಕ್ ಬಂದ್ರೆ ಅದನ್ನ ಏನಂತಾರೆ ಸೆರಗಿದೆ ಅಲ್ವಾ ಸೆರಗ್ನ ಮುಚ್ಕೊಂಡು ಆ ಹೆಣ್ಣು ನಮ್ಮ ನಾಯಕ ಅವರಿಗೆ ಮುಂದ್ಗಡೆ ಮಖ ತೋರಿಸ್ತಾ ಇರ್ಲಿಲ್ಲ ಅಷ್ಟು ರೆಸ್ಪೆಕ್ಟ್ ಕೊಡ್ತಾ ಇದ್ದಂತ ಒಂದು ಜನಾಂಗ ನಮ್ದು ಹಂಗಾಗಿ ಅವ್ರು ಬರ್ಬೇಕಾದ್ರೆ ಅವ್ರನ್ನ ನೀರ್ ಹಾಕ್ಬಿಟ್ಟು ಅವ್ರ ಪಾದಕ್ ನಮಸ್ಕಾರ ಮಾಡ್ಕೊಂತ ಇದ್ರು ಅವರೇ ದೇವರನ್ನ ಅವ್ರಿಗೆ ದೇವರ ರೂಪದಲ್ಲಿ ನೋಡ್ತಾ ಇರ್ತಿರ್ತಕ್ಕಂತ ನಮ್ದು ಜನಾಂಗ ಇವಾಗ ಅವೆಲ್ಲ ಏನು ಇಲ್ಲ ಈ ಡ್ರೆಸ್ ನೋಡಿದ್ರೆ ಯಾರು ಕೆಟ್ಟ ದೃಷ್ಟಿಯಿಂದ ನೋಡಲ್ಲ ಅನ್ನೋದು ನನ್ನ ಭಾವನೆ ಇದೆ ಇವಾಗೆಲ್ಲ ಏನಾಗ್ತಿದೆ ಅಂತ ಹೇಳಿದ್ರೆ ನಮ್ ಜನಾಂಗ ಈ ಡ್ರೆಸ್ ನ ಆಲ್ಮೋಸ್ಟ್ ಯಾರು ಉಟ್ಕೊಂತ ಇಲ್ಲ ಆ ಡ್ರೆಸ್ ನೋಡಿದ್ರೆ ಎಂತವನಿಗಿದ್ರು ಎಂತ ಜನ ಇದ್ರು ಕೂಡ ಕಣ್ಣು ಬೀಳಿಸಲ್ಲ ಅದ್ರ ಮೇಲೆ ಅದೇ ಬೇರೆ ಡ್ರೆಸ್ ಹಾಕೊಂಡ್ರೆ ಒಂದ್ ಸ್ವಲ್ಪ ಹಿಂಗ್ ನೋಡ್ತಾರೆ ಅದೆಲ್ಲ ಇದೆ ಅನ್ನೋದ್ರ ಮೇಲೆ ನಾವು ಒಂದ್ ಪ್ರಾಜೆಕ್ಟ್ ಮಾಡಿ ಹಾ ನಮ್ದು ಐದು ಭಾಷೆ ನಲ್ಲಿ ಬರ್ತದೆ ಸರ್ ಕನ್ನಡ ತೆಲುಗು ತಮಿಳು ಲಂಬಾಣಿ ಮರಾಠಿ ಮಲ್ಟಿಪಲ್ ಲ್ಯಾಂಗ್ವೇಜ್ ಅಲ್ಲಿ ಬರ್ತದೆ ಸರ್ ಇದಕ್ಕೆ ಒಂದು ಸ್ಮಾಲ್ ಬಜೆಟ್ ಸರ್ ಒಂದು ಒಂದ್ ಕ್ರೋಡ್ ಅಲ್ಲಿ ಮಾಡ್ಬೇಕಂತ ಪ್ಲಾನ್ ಮಾಡಿದ್ದೀವಿ ಸರ್ ಕ್ಯಾಮ್ರಾ ಇದು ಡ್ರ್ಯಾಗನ್ ಯೂಸ್ ಮಾಡಿದ್ದೀವಿ ಸರ್ ಸರ್ ಟೀಸರ್ ಅಂದ್ರೆ ಈಗ ಎಲ್ಲಾದ್ರು ನಾವು ನಮ್ಮ ನಿರ್ಮಾಪಕರು ಏನಂತ ಹೇಳಿದ್ರಂದ್ರೆ ಮಾಡೋದ್ ಮಾಡ್ತಿದೀವಿ ಚೆನ್ನಾಗಿ ಮಾಡೋಣ ಸುಮ್ನೆ ಒಂದು ಟೀಸರ್ ಮಾಡಿ ಬಿಟ್ಬಿಟ್ರೆ ಅದನ್ನ ಯಾರು ನೋಡೋದಿಲ್ಲ ಒಂದು ನ್ಯೂಸ್ ಪ್ರಕಾರ ಮಾಧ್ಯಮ ಮಿತ್ರರಿಂದ ಒಂದು ಹೆಲ್ಪ್ ತಗೊಂಡು ನಮ್ದೊಂದು ಟೀಸರ್ ಮಾಡ್ತಾ ಜನಗಳಿಗೂ ಒಂದು ಪ್ರಮೋಷನ್ ಗೊತ್ತಾಗ್ಲಿ ಅಂತ ಬಿಟ್ಟು ಹೇಳಿ ಬಂದಿರೋ ಎಲ್ಲ ಪ್ರೆಸ್ ಮೀಡಿಯಾಕ್ ಆಗ್ಲಿ ಮತ್ತೆ ನಮ್ ಸ್ನೇಹಿತರು ನಟ ನಟು ನಮ್ಗೆ ಆಕ್ಚುಲಿ ಕನ್ನಡ ಸ್ವಲ್ಪ ಸ್ವಲ್ಪ ಬರುತ್ತೆ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ ಎಲ್ಲರಿಗೂ ನಮಸ್ಕಾರ ಧನ್ಯವಾದಗಳು ಕೃಷ್ಣಾಯ ಗೋವಿಂದಾಯ ಹರೇ ಪರಮಾತ್ಮನೇ ಪ್ರಣ ಕ್ಲೇಶ ವಾಷಾಯ ಗೋವಿಂದಾಯ ನಮೋ ನಮಃ ಗೋರ್ಗಡ ನೋ ಮೂವಿ ಏನ್ ಹೇಳ್ತಾ ಇತ್ತಂದ್ರೆ ನಮ್ ಡೈರೆಕ್ಟರ್ ಸರ್ ಬಂದ್ಬಿಟ್ಟು ಹೇಳೋಕ್ ಮುಂಚೆನೆ ಬಂದ್ಬಿಟ್ಟು ಲಂಬಾನಿ ಲ್ಯಾಂಗ್ವೇಜ್ ಅಲ್ಲಿ ಇರೋರು ಕೆಲವರು ನಮ್ಮ ಮನೆ ಪಕ್ಕದಲ್ಲೇ ಇದ್ದಾರೆ ಜಾಸ್ತಿ ಜನ ಈ ಜಾಸ್ತಿ ಜನ ಇರೋರು ಏನ್ ಅಂದ್ರೆ ಅವ್ರ ಕಲ್ಚರ್ಸ್ ಬಂದ್ಬಿಟ್ಟು ಆಚೆ ಬಿಡ್ತಾ ಇಲ್ಲ ಇವತ್ತು ಅವ್ರ ತಲೆಕ್ ಹಾಕೋ ಬಟ್ಟೆ ಆಗ್ಲಿ ಅವರು ಯೂಸ್ ಮಾಡೋ ಆ ಅಂತಾರೆ ಇದೆಲ್ಲ ಬಂದ್ಬಿಟ್ಟು ಅವರು ಕಲ್ಚರ್ನೇ ಮುಚ್ಚಿಬಿಟ್ಟಿದ್ದಾರೆ ಶಾಶ್ವತವಾಗಿ ಮಣ್ಣಾಕಿ ಮುಚ್ಬಿಟ್ಟಿದ್ದಾರೆ ಇವಾಗ ಬಂಜಾರ ಅಂದ್ರೆ ಇವತ್ತು ಡೆಲ್ಲಿನಾಗಿರೋ ಇಂಡಿಯಾ ಗೇಟ್ ಕೂಡ ಬಂಜಾರ ಲಕ್ಕಿಶಾಬ್ ಬಂಜಾರ ಅವ್ರು ಒಂದು ಜಾಗ ಅದು ಇವತ್ತಿರೋ ಪಾರ್ಲಿಮೆಂಟ್ ಬಂದ್ಬಿಟ್ಟು ಬಂಜಾರ ಲಕ್ಕಿಶಾಬ್ ಬಂಜಾರ ಅವರು ಕೊಟ್ಟಿರೋ ಒಂದು ಪಾರ್ಲಿಮೆಂಟ್ ಜಾಗ ಅದು ಇವತ್ತು ನಾವು ಪಿ ಎಂ ಕೂತಿದ್ದಾರೆ ಅಂದ್ರೆ ಕೂಡ ಅಲ್ಲಿ ಲಕ್ಕಿಶಾಬ್ ಬಂಜಾರ ಅವರು ಕೊಟ್ಟಿರೋದು ಇವತ್ತು ಅವ್ರನ್ನ ಸ್ವಲ್ಪ ನೀಚವಾಗಿ ದೂರ ಮಾಡಿ ಇಟ್ಟಿದ್ದಾರೆ ಸರ್ ಸಮುದಾಯ ಬಂದ್ಬಿಟ್ಟು ಒಂದು ಇಂಡಿಯನ್ ಆಗಿ ನಾವು ಎಲ್ಲರೂ ಒಗ್ಗಟ್ಟಂತ ನಾವು ತೋರಿಸ್ಬೇಕು ಸರ್ ಹಿಂದೂ ಮುಸ್ಲಿಂ ಕ್ರಿಶ್ಚಿಯನ್ ಎಲ್ಲಾ ಮತಾನು ಬಿಟ್ಟಿರೋದ ಸರ್ ನೆಲ್ಲಾನು ಒಂದಾಗಿರ್ಬೇಕು ಅನ್ನೋದನ್ನ ನಮ್ಮ ಇಂಡಿಯಾನಾಗಿರೋ ಒಂದು ಸಂಸ್ಕಾರ ಕರೆಕ್ಟ್ ಅಲ್ವಾ ಸರ್ ಅದರಿಂದ ಬಂದ್ಬಿಟ್ಟು ನಾನ್ ಬಂದ್ಬಿಟ್ಟು ಒಂದು ಡ್ರೈವರ್ ಮಗನ್ ಸರ್ ಆಕ್ಚುಲಿ ಹೇಳ್ಬೇಕಂದ್ರೆ ನಾವು ಎಲ್ಲಾ ಊರಿಗೂ ನಮ್ಮ ಅಪ್ಪ ಅವರು ನಮ್ಮ ತಂದೆ ಬಂದ್ಬಿಟ್ಟು ಡ್ರೈವರ್ ಆಗಿರೋವಾಗ ಬಾರ್ಡರ್ ವರ್ಗೂ ಹೋಗಿದ್ದಾರೆ ಅಲ್ಲಿ ನಡೆಯೋ ಒಂದೊಂದು ಕತೆಪ್ಲೈನ್ ಮಾಡ್ತಾರೆ ಇವಾಗ ರಾಜಸ್ಥಾನ್ ಹೋಗ್ಲಿ ಅಲ್ಲಿ ಆ ತರ ಪ್ರಾಬ್ಲಮ್ ಆಯ್ತು ಸ್ವಲ್ಪ ಔಟ್ ಆಫ್ ನಾರ್ತ್ ಸೈಡ್ ಹೋಗಲ್ಲ ಇಲ್ಲಿಂದ ಹೋಗೋ ಹೋಗಲ್ಲ ಅವರು ಒಂದೊಂದು ಕತೆ ಹೇಳ್ತಾರೆ ನಮ್ಗೆ ಅವಾಗ ನನ್ಗೆ ಏನ್ ಆಯ್ತು ಅಂದ್ರೆ ನೀರಿಗೆ ಕಷ್ಟ ಅಂತಾರೆ ಸಮಟೈಮ್ ರಾಜಸ್ಥಾನ್ ಅಲ್ಲಿ ಇವಾಗ ಆ ನೀರ್ನ ಕೂಡ ಮಾರ್ಕೊಂತ ಇದಾರೆ ಜನ ಮತ್ತೆ ಅದೇ ತರ ಅವ್ರು ಹಾಕೋ ಬಟ್ಟೆನ ಬಂದ್ಬಿಟ್ಟು ಇವಾಗ ಒಂದು ಹಿಂಗಿರೋದಂದ್ರೆ ಯಾರು ಯಾರೋ ಯೂಸ್ ಮಾಡ್ತಾರೆ ಸರ್ ಯಾರ್ಯಾರೋ ಅಂದ್ರೆ ಡಿಗ್ರೇಟ್ ಮಾಡೋದು ಬೇಡ ಅವರು ಯೂಸ್ ಮಾಡಬೇಕು ಆ ತರ ಯೂಸ್ ಮಾಡ್ತಾ ಇಲ್ಲ ಸರ್ ಅವರು ನೇ ಬಂದ್ಬಿಟ್ಟು ಟೋಟಲ್ ಆಗಿ ಸ್ಪಾಯಲ್ ಮಾಡ್ತಾ ಇದ್ದಾರೆ ಅದು ನಮ್ಗೆ ತುಂಬಾ ಕಷ್ಟವಾಗಿದೆ ಆದಷ್ಟು ಲಂಬಾಣಿ ಕಲ್ಚರ್ ಬಂಜಾರ ಗೋರ್ ಬಂಜಾರ ಲಂಬಾಣಿ ಕಲ್ಚರ್ ಬಂದು ಎಲ್ಲಾರು ಬಂದು ಸಪೋರ್ಟ್ ಮಾಡಿ ಎಲ್ಲಾರು ಎಲ್ಲಾರು ಒಂದೇ ನಮ್ಗೆ ನಮ್ ಇಂಡಿಯನ್ಸ್ ಅಲ್ಲಿ ಎಲ್ಲರೂ ಹಿಂದೂ ಇಂಡಿಯನ್ಸ್ ಆಗಿದ್ದೀರಿ ನಾವು ನಮ್ ಇಂಡಿಯನ್ ನಮ್ ಹಿಂದುತ್ವನ ನಮ್ಮ ಕಂಟ್ರಿನಾಗ ಇರೋದ್ರಿಂದ ನಾವು ಆ ಮಾತಾ ಆಶೀರ್ವಾದದಿಂದ ನಾವು ಇಲ್ಲಿ ಎಲ್ಲ ನಾವು ಕೂಲಿನಲ್ಲಿ ಮಾಡಿ ನಾವು ಬದುಕ್ತಾ ಇದ್ದೀರಿ ಎಲ್ಲಾರು ಬಂದು ಯಾರು ಬಂದ್ಬಿಟ್ಟು ಸಾಹುಕಾರ ಮನೆ ಇದಿಲ್ಲ ಎಲ್ಲಾ ಬಡವ್ರ ಮನೆಯೇ ಎಲ್ಲ ಕೂಲಿ ಮಾಡೋರ್ ಮನೆ ಅದ ಸರ್ ಅದರಿಂದ ಅವ್ರ ಅವ್ರ ಕಲ್ಚರ್ ಬಂದ್ಬಿಟ್ಟು ಯಾರು ಡಿಗ್ರೇಡ್ ಮಾಡ್ಬಾರೀ ದಯವಿಟ್ಟು ಯಾರನ್ನ ಯಾರು ನಾನು ಈ ಪ್ರಪಂಚಕ್ಕೆ ಹೇಳ್ತಾ ಇರೋದು ಯಾವ ಕಲ್ಚರ್ನೂ ಯಾರನ್ನೂ ಡಿಗ್ರೇಡ್ ಮಾಡಬೇಡಿ ಎಲ್ಲ ಒಂದೇ ಅಂತ ಹೇಳ್ತಾರೆ ಅದರಲ್ಲಿ ಏನ್ ಹೇಳ್ತೀನಿ ಅಂದ್ರೆ ಇವರು ಎಲ್ಲಾರು ಒಂದೇ ನಮ್ಗೆ ಅಷ್ಟೇ ಯಾರು ಬಂದ್ಬಿಟ್ಟು ನಮ್ ಕಲ್ಚರ್ ಫಾರಿನ್ ಫಾರಿನ್ಗೆಲ್ಲಾನು ಎಕ್ಸ್ಪೆಕ್ಟ್ ಮಾಡಬೇಡಿ ದಯವಿಟ್ಟು ನಮ್ ಇಂಡಿಯಾ ನಾಗಿರೋ ಕಲ್ಚರ್ ಎಷ್ಟೋ ಇದೆ ಇವಾಗ ಒಂದು ಮರ್ಗೆ ಮಾಡ್ತಾರಂದ್ರೆ ಕುಂಬರ್ ಅಂತಾರೆ ಅವ್ರನ್ನ ಅವ್ರೂನು ಬಂದ್ಬಿಟ್ಟು ಇವತ್ತು ಫಾರಿನ್ ಕಳಿಸ್ತಾರೆ ಇಲ್ಲಿಂದ ನಮ್ ಇಂಡಿಯಾ ಕಲ್ಚರ್ ಯಾಕೆ ಆಚೆ ಬಿಡ್ತಾ ಇದ್ದೀರಾ ನಾನು ಕೇಳ್ತಾ ಇದೀನಿ ಸರ್ ಅದ್ರಿಂದ ಸರ್ ಡಿ ಎಸ್ ಫುಲ್ ಫಾರ್ಮ್ ನಿಂಕಣಿಕೋಟ ಸುರೇಶ್ ಕೃಷ್ಣವೇಣಿ ಅಂಡ್ ಸನ್ಸ್ ಅಂತ ನಮ್ಮ ತಂದೆ ತಾಯಿ ನಮ್ಮ ನನ್ನ ಊರು ನನ್ನ ಬೆಲೆ ಊರನ್ನ ನನ್ನ ಮುಂದೆ ಹಾಕಿ ನನ್ನ ಡಿ ಎಸ್ ಕೆ ಗ್ರೂಪ್ ಅಂತ ಫಾರ್ಮ್ ಸರ್ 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 ಪ್ರೈವೇಟ್ ಪ್ರೈವೇಟ್ ಸರ್ ನನಗೆ ಅದೇ ಸರ್ ನನಗೆ ನಮ್ಮ ಡೈರೆಕ್ಟರ್ ಸರ್ ಬಂದ್ಬಿಟ್ಟು ಸರ್ ಎಲ್ಲೋ ನಾವು ಮಾಡಿ ಇದು ಮಾಡಬೇಕು ನಮ್ಮ ನಾವು ಸಪೋರ್ಟ್ ಮಾಡ್ತೀರಿ ನೀವು ಮಾಡಿ ಅಂದ್ರು ಅದ್ರಲ್ಲಿ ಏನಾಯ್ತಿ ಮಾಡಮೇ ಅಂತ ನಾನು ಹೇಳೋದಿಲ್ಲ ಅಷ್ಟು ಸಿಂಪಲ್ ಪ್ರಿಪ್ರೇಷನ್ ಸರ್ ಡೈರೆಕ್ಷನ್ ಅವರು ಡ್ಯಾನ್ಸ್ ಮಾಡ್ಬೇಕು ಸರ್ ಮತ್ತೆ ಬಂದ್ಬಿಟ್ಟು ಫೈಟ್ ಅದೆಲ್ಲ ಸ್ವಲ್ಪ ಇದೆ ಸರ್ ಸ್ಟೆಂಟ್ ಇದೆ ನೀವು ಆಕ್ಟ್ ಮಾಡೋದಕ್ಕೆ ಏನಾದ್ರೂ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದೀರಾ ಕಲಿತಿದ್ದೀರಾ ಕಲಿತಾ ಇದ್ದೀನಿ ಮೇಡಮ್ ಕಲಿತಾ ಇದ್ದೀನಿ ಸರ್ ಇಲ್ಲ ನಮ್ಮ ಡೈರೆಕ್ಟರ್ ಸರ್ ಅವರೇ ಬಂದ್ಬಿಟ್ಟು ನಮ್ಮ ವಿಲನ್ ಬಿಜಿ ಸರ್ ಇದ್ದಾರೆ ಇವ್ರು ಮುಖಾಂತ್ರ ಬಂದ್ಬಿಟ್ಟು ಡ್ಯಾನ್ಸ್ ಅಂಡ್ ಫೈಟ್ ಇದೆಲ್ಲ ಸ್ಟೆಂಟಿಂಗ್ ಎಲ್ಲ ತರ್ಕೊತಾ ಟ್ರೈನ್ ಡೈಲಾಗ್ ಎಲ್ಲನೂ ಇದು ಮಾಡ್ತಾ ಇದ್ದೀವಿ ಸರ್ ಸರ್ ನಮ್ದು ಬಂದು ಹೀರೋ ಪಾತ್ರ ಕೊಟ್ಟಿದ್ದಾರೆ ಸರ್ ಹೀರೋ ಏನ್ ಮಾಡ್ತಾರೆ ನಮ್ಮ ನಾಯಕನ್ ಮಗನಾಗಿ ನಮ್ಮ ತಂದೆಯವ್ರು ಎಕ್ಸ್ಪೈರ್ ಆಗ್ಬಿಡ್ತಾರೆ ಅವ್ರು ವಯಸ್ಸಾಗಿ ಕುತ್ಕೊಂಡ್ಬಿಡ್ತಾರೆ ಮತ್ತೆ ನೆಕ್ಸ್ಟ್ ಜನರೇಷನ್ ಅನ್ನೋದು ಒಂದು ಅಲ್ಲ ನೆಕ್ಸ್ಟ್ ತಡಂತರ ಅಂತ ಇದನ್ನಾಗಿ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಫಾಲೋ ಮಾಡ್ಕೊಂಡು ಹೋಗ್ಬೇಕು ಅನ್ನೋ ಥರ ಚಿತ್ರ ಬರುತ್ತೆ ಸರ್ ಇದೆ ಸರ್ ಇದೆ ಸರ್ ಒನ್ ಐಟಮ್ ಸಾಂಗ್ ಒಂದಿರ್ಬೋದು ಸರ್ ಸರ್ ಐಟಮ್ ಸಾಂಗ್ ಹೆಂಗಂದ್ರೆ ಇವತ್ತು ಬಂದ್ಬಿಟ್ಟು ಈ ಕಥೆನಾಗ ಏನ್ ಹೇಳ್ತಾರೆ ಅಂದ್ರೆ ಸರ್ ಎಜುಕೇಷನಲ್ ಓದೋ ಮಕ್ಕಳನ್ನ ಇವತ್ ಬಂದು ರೇಪ್ ಅರೆಸ್ಟ್ ಮಾಡ್ತಾ ಇದಾರೆ ಸರ್ ಎಷ್ಟೋ ಜನ ಹೆಣ್ಮಕ್ಳು ಇದಾರೆ ಆ ಜ ಸಾಂಗ್ ಅಲ್ಲಿ ಬಂದ್ಬಿಟ್ಟು ಒಂದು ಸಸ್ಪೆನ್ಸ್ ಸಿಕ್ಕಿದ್ದಾರೆ ಸರ್ ಡೈರೆಕ್ಟರ್ ಸರ್ ಬಂದ್ಬಿಟ್ಟು ಅದು ಯಾಕಂದ್ರೆ ಸಮಾಜಕ್ಕೆ ಬಂದು ಒಳ್ಳೆ ನ್ಯೂಸ್ ಇರುತ್ತೆ ಸರ್ ಹೆಣ್ಮಕ್ಳಿಗೆ ತುಂಬಾ ಯೂಸ್ಫುಲ್ ಆಗಿರುತ್ತೆ ಸರ್ ಐಟಮ್ ಸಾಂಗ್ ಅಂದ್ರೆ ಬಂದ್ಬಿಟ್ಟು ಅದು ಸರ್ ಓವರ್ ಇದಾಗಿಲ್ಲ ಸರ್ ಅದು ಮಾಡ್ಬಿಟ್ಟು ಇವಾಗ ಎಲ್ಲ ಮಾಡ್ತಾರೆ ಅಂತಾರೆ ಹೊರಗಡೆ ಹೋಗ್ತಾರೆ ಅವ್ರನ್ನ ನಂಬಿ ಹೋಗ್ತಾರೆ ಅವ್ರ ತಂದೆ ತಾಯಿ ಬಂದ್ಬಿಟ್ಟು ಕಷ್ಟ ಬಿದ್ದು ಬೆಳೆಸಿ ಅವ್ರನ್ನ ಒಂದೊತ್ತು ಅವ್ರು ಊಟ ಮಾಡಿ ಮಕ್ಕಳನ್ನ ಮೂರೊತ್ತು ಊಟ ಮಾಡಿಸ್ತಾ ಇದಾರೆ ಸರ್ ಅವ್ರ ಅವರೆಲ್ಲ ಬಂದ್ಬಿಟ್ಟು ಇದು ಒಳ್ಳೆ ನ್ಯೂಸ್ ನಾನು ಎಲ್ಲ ಸಸ್ಪೆನ್ಸ್ ಆಗಿ ಬಂದು ಸ್ವಲ್ಪ ಸಾರ್ ಹೇಳಿದ್ದಾರೆ ಸಸ್ಪೆನ್ಸ್ ಇದೆ ಸರ್ ಇದು ಇನ್ನು ಮುಂದೆ ಇದರಲ್ಲಿ ನೋಡೋಣ ಸರ್ ಯಾಕಂದ್ರೆ ಬಂದ್ಬಿಟ್ಟು ನಮ್ಮ ಎಲ್ಲ ಹೆಣ್ಮಕ್ಳಿಗೂ ಒಳ್ಳೆ ಸಂಸ್ಕೃತಿ ಅನ್ನೋದು ಬರ್ಬೇಕು ಸರ್ ನಮ್ಮ ಇದ್ರಲ್ಲಿ ಬಂದ್ಬಿಟ್ಟು ಇವತ್ತು ಹಬ್ಬ ಒಂದು ಉಗಾದಿ ಹಬ್ಬ ಬಂದ್ರೆ ಎಷ್ಟು ಲಕ್ಷಣವಾಗಿ ಲಕ್ಷ್ಮೀ ತರ ಕಾಣಿಸ್ತಾರೆ ಹೆಣ್ಮಕ್ಳುನು ಸರ್ ಆ ತರ ಬಂದ್ಬಿಟ್ಟು ಎಲ್ಲಾರು ಚೆನ್ನಾಗಿರ್ಬೇಕು ಅಂತ ಹೆಣ್ಮಕ್ಳಗ ಕಾನ್ಸೆಪ್ಟ್ ಸರ್ ಇದೆಲ್ಲಾನು ಬಂದ್ಬಿಟ್ಟು ಅವ್ರ ಮೈನ್ ಬಂದ್ಬಿಟ್ಟು ಕಲ್ಚರಲ್ ಅವ್ರ ಡ್ರೆಸ್ಸಸ್ ಇದೆ ನೋಡಿ ಸರ್ ಆ ಡ್ರೆಸ್ಸಸ್ ಬಂದು ತುಂಬಾ ತುಂಬಾ ಇಂಪಾರ್ಟೆಂಟ್ ಇದೆ ಅದನ್ನ ಎಲ್ಲರೂ ಮಿಸ್ಯೂಸ್ ಮಾಡ್ತಾವ್ರೆ ದಯವಿಟ್ಟು ಅದು ಮಾಡಬಾರ್ದು ಮತ್ತೆ ನಂಗಾರಿ ನಂಗಾರಿ ಅಂದ್ರೆ ಅವರು ಅಂಗ ಅಡಿಯಾಲೇ ಅದೇ ಸರ್ ನಂಗಾರಿ ವಾದ್ಯ ಭಜನ್ ವಾದ್ಯ ಅಂತಾರೆ ಸರ್ ನಮ್ ಇದ್ರಲ್ಲಿ ಮೃಂದಂಗ ಅಂತ ಆ ಆತರ ಬಂದ್ಬಿಟ್ಟು ಅವರ ಇದ್ರಲ್ಲಿ ಅದು ತುಂಬಾ ಇಂಪಾರ್ಟೆಂಟ್ ಆಗಿರೋ ಒಂದು ಇದು ಸರ್ ಎಲ್ಲ ಬಂದ್ಬಿಟ್ಟು ಸರ್ ಯು ಸರ್ ಈ ಗೋರ್ಗಣ ಅಂದ್ರೆ ಇದು ಒಂದು ಬಂಜಾರರ ಸಾಮ್ರಾಜ್ಯ ಹಿಂದಿನ ಕಾಲದಲ್ಲಿ ರಕ್ಕಿಶ ಬಂಜಾರ ಏನ್ ಹೇಳಿದರು ಪೃಥ್ವಿರಾಜ್ ಚವ್ಹಾಣ್ ರಾಜರಾಗಿ ಮೆರೆದಿದ್ದ ಚೆನ್ನಾಗಿತ್ತು ಏನೋ ಮೊಘಲರು ಅಥವಾ ಬೇರೆಯವರ ಕಂಟ್ರಿಯವರ ಪ್ರಭಾವದಲ್ಲಿ ಇವರು ಯುದ್ಧದಲ್ಲಿ ಯುದ್ಧದಲ್ಲಿ ಯುದ್ಧ ಮಾಡ್ತಾ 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 ಜನ ನಷ್ಟ ಆಗಿಬಿಟ್ಟು ಕೊನೆಗೆ ಇವರಿಗೆ ನೆಲೆ ಇಲ್ದಂಗೆ ಆಗಿ ಆಗಿದ್ದ ಈ ಜನ ಈಗ ಹೇಗೆ ಇಂಪ್ರೂವ್ ಆದರು ಅನ್ನೋದ್ರೆ ನಮ್ಮ ಒಬ್ರು ಬಂದರು ಅದೇ ಸಂದರ್ಭದಲ್ಲಿ ಕುಲಗುರುಗಳಿಂದ ಸರ್ವ ನಮ್ಮ ಜನಾಂಗಕ್ಕೆ ಒಂದೇ ಛತ್ರಿ ಅಡಿ ತರಬೇಕು ಅನ್ನೋದು ಅವ್ರ ಥೀಮ್ ಇತ್ತು ಸೊ ಹಾಗಾಗಿ ನಮ್ಮಲ್ಲಿ ನಾಯಕ್ ಡಾವ್ ಕಾರ್ಬಾರಿ ಮತ್ತೆ ಹಸಾಬಿ ನಸಾಬಿ ಐದು ಐದು ಜನಗಳ ಒಂದು ಟೀಮ್ ಅವರು ತೋರಿಸಿದ್ರು ನಮಗೆ ಹೇಗೆ ಧರ್ಮ ಪಾಲಿಸ್ಬೇಕು ಸಂಸ್ಕೃತಿ ಹೇಗೆ ಉಳಿಸ್ಬೇಕು ಅನ್ನೋದ್ರ ಮೇಲೆ ಸಿನಿಮಾ ನಿಂತಿದೆ ಸರ್ ಈ ಫಿಲಮ್ನಲ್ಲಿ ಟೋಟ್ಲ್ ಐದು ಸಾಂಗ್ ಮಾಡ್ತಾ ಇದ್ದೀನಿ ಒಂದು ಜನಾಂಗ ಹೇಗಿದ್ರು ಹಿಂದೆ ಈಗ ಏನಾಗಿದೆ ಅನ್ನೋದಕ್ಕೆ ಅದು ಒಂದು ಮೀನಿಂಗ್ಫುಲ್ ಸಾಂಗು ದೆನ್ ನಮ್ಮ ಕಲ್ಚರ್ ಹೇಗೆ ನಶಿಸ್ತಾ ಇದೆ ಅದನ್ನು ಹೆಂಗೆ ತರಬೇಕು ನಮ್ಮ ದೀಪಾವಳಿ ಹಬ್ಬ ಅಂದರೆ ಒಂದು ಸಡಗರ ನಮ್ಮ ಬಂಜಾರರ ದೀಪಾವಳಿ ಅಂದರೆ ಹೆಣ್ಣುಮಕ್ಕಳ ಹಬ್ಬ ಅದು ಎಷ್ಟು ಖುಷಿ ಪಡ್ತಾರೆ ಅನ್ನೋದಕ್ಕೆ ಆ ಹಬ್ಬದಲ್ಲೇ ಬರುವ ಕೆಲವು ಸೀನ್ಗಳು ಮುಂದೆ ತೋರಿಸೋದು ಒಂದು ಒಂದು ಹಾಗೆ ಹೀರೋ ಹೀರೋನ್ಗೆ ಮತ್ತೆ ನಮ್ಮ ಜನಾಂಗಕ್ಕೆ ಏನು ಕಿರುಕುಳ ಕೊಡ್ತಿದ್ದಾರೆ ಏನು ಅದಕ್ಕೆ ಹೇಗೆ ನಾವು ಅದನ್ನ ಪ್ರೊಟೆಸ್ಟ್ ಮಾಡ್ಬೇಕು ಅನ್ನೋದಕ್ಕೆ ಒಂದು ಸಾಂಗ್ ಹೀಗೆ ಒಂದು ಐದು ಸಾಂಗ್ ಮಾಡ್ತಾ ಇದ್ದೀನಿ ಥ್ಯಾಂಕ್ ಯು ಕುಬೇರ್ ನಾಯಕ್ ಸರ್ ಆಲ್ ದಿ ವೆರಿ ಬೆಸ್ಟ್ ಧನ್ಯವಾದಗಳು ನಮ್ಮ ವಿಜಯರಾಜ್ ಅವ್ರನ್ನ ಮಾತನಾಡ್ಸೋಣ ಎಲ್ರಿಗೂ ಜೈ ಶವಲಾಲ್ ರಾಮ್ ರಾಮ್ ನನ್ನ ಹೆಸರು ವಿಲನ್ ವಿಜಿ ಅಂತ ಅಂದ್ಬಿಟ್ಟು ನಾನು ಕೂಡ ತುಂಬ ಸಿನಿಮಾಗಳಲ್ಲಿ ಸೀರಿಯಲ್ಗಳಲ್ಲಿ ಆರ್ಟಿಸ್ಟ್ ಆಗಿ ವರ್ಕ್ ಮಾಡಿದ್ದೆ ಮತ್ತು ಈ ಸಿನಿಮಾಗೆ ಏನು ಹೇಳಬೇಕು ಅಂತ ಅಂದರೆ ನಮ್ಮ ತುಂಬ ಟ್ಯಾಂಕ್ಸ್ ಹೇಳೋಕ್ಕೆ ಇಷ್ಟಪಡ್ತೀನಿ ಏನಕ್ಕಂದ್ರೆ ನಾವು ಚಿಕ್ಕವಯಸ್ಸಲ್ಲಿ ತಂದೆ ತಾಯಿನ ಕಳ್ಕೊಂಡಿರುವಂಥ ಮಕ್ಕಳು ನಾನು ನಮ್ಮಣ್ಣ ಈ ಸಿನಿಮಾಗೆ ತುಂಬ ಅಂದರೆ ತುಂಬ ಕಷ್ಟಪಟ್ಟು ಬಿಟ್ಟಿದ್ದೀವಿ ಏನಕಂದ್ರೆ ನಾನೆಲ್ಲೋ ಗಾರಿ ಕೆಲಸ ಮಾಡ್ತಿದ್ದೆ ಅಪ್ಪ ಅಮ್ಮನ ಕಳ್ಕೊಂಡು ನಮ್ಮಣ್ಣ ಎಲ್ಲ ದಿಕ್ಕ ಪಲ್ ಅವನು ಹೋದ ನಾನು ದಿಕ್ಕಾ ಪಲ್ ಮತ್ತೆ ಆಮೇಲೆ ಏನಾಯ್ತು ಅಂದ್ರೆ ಬರ್ತಾ ಬರ್ತಾ ಗಾರಿ ಕೆಲಸ ಮಾಡಿಕೊಂಡು ಸಿನಿಮಾ ಆರ್ಟಿಸ್ಟ್ ಆಗಿ ಇವತ್ತು ಒಂದು ನಂದೇ ಆದ ಒಂದು ಈವೆಂಟ್ಸ್ ಮ್ಯಾನೇಜ್ಮೆಂಟ್ ಇದೆ ಬೋನ್ಸರ್ ಅದು ಇದರ ಮತ್ತೆ ಇನ್ನೊಂದು ಅದೇ ಟೈಟಮ್ ಅಲ್ಲಿ ಇವ್ರೊಬ್ರು ಸಿಕ್ಕರು ಧನುಷಣ ಅಂತ ಅಂದ್ಬಿಟ್ಟು ಆಕ್ಚುಲಿ ಇವರಿಗೆಲ್ಲ ನಾನು ಪ್ರಸ್ತಾನಕ್ ಬಾಡಿಗಾಡ ಹೋಗ್ತಿದ್ದೆ ಆಮೇಲೆ ಅವ್ರು ಹೇಳಿದ್ರು ಏನ್ ವರ್ಕ್ ಮಾಡ್ತಿದ್ದೆ ಅಂತಂದು ಹೇಳಿದಾಗ ನಾನು ಈ ತರ ಆರ್ಟಿಸ್ಟ್ ಆಗಿ ವರ್ಕ್ ಮಾಡ್ತಾ ಇದೀನಿ ಮತ್ತೆ ನಮ್ಮ ಅಣ್ಣವರು ಕೂಡ ಸಾಂಗ್ ಹಿಂಗೆಲ್ಲ ಸಿನಿಮಾ ಎಲ್ಲ ಮಾಡ್ತಾರೆ ಸ್ಟೋರಿ ಎಲ್ಲ ಬರೀತಾರೆ ಅಂತ ಅಂತ ಹೇಳಿದ್ರು ಅವಾಗ ಹೇಳಿದ್ರು ನನಗೊಂದು ಸಾಂಗ್ ಕೊಡಬೇಕು ನಮ್ ತಂದೆಯವರದ ಒಂದು ಬರ್ಡೇ ಇದೆ ಅಂತ ಹೇಳಿದ್ರು ಅವಾಗ ನಮ್ಮ ಪರಿಚಯ ಮಾಡ್ದೆ ಆಮೇಲೆ ನಮ್ಮ ಅಣ್ಣ ಪಚಾರ ಮಾಡಿಸ್ಕೊಂಡು ಆಮೇಲೆ ಎಲ್ಲ ಮಾತಾಡ್ಕಿದ್ವಿ ಈ ತರ ಒಂದು ಸಿನ್ಮಾ ಇದೆ ಮಾಡಿ ಹೆಂಗ ಅಂತ ಅವ್ರು ಹೇಳಿದ್ರು ಆಮೇಲೆ ಇವ್ ಸಾಂಗ್ ಮಾಡ್ಕೊಟ್ರು ನಮ್ಮ ಅಣ್ಣರು ಆಮೇಲೆ ಎಲ್ಲಾ ಕುತ್ಕೊಂಡು ಒಂದ್ ಸಾಂಗ್ ಮಾಡಿದ್ವಿ ಸಾಂಗ್ ಮಾಡ್ಕೊಂಡು ಸಿನಿಮಾ ಸ್ಟಾರ್ಟ್ ಮಾಡ್ಕೊಂಡು ತುಂಬಾ ಖುಷಿ ಆಯ್ತು ಮತ್ತೆ ಹೇಳಿದ್ರು ಇದ್ರಲ್ಲಿ ನಿನ್ನೆ ಹೀರೋ ಆಗಿ ಮಾಡುವಂತ ಹೇಳಿದ್ರು ನಮ್ಮಣ್ಣ ಆಮೇಲೆ ಧನುಷಣೆ ಹೇಳಿದ್ರು ನೀನೇ ಹೀರೋ ಮಾಡು ಮಾಡುವಂತ ಇಲ್ಲ ನಾನು ಮಾಡಲ್ಲ ನನಗೆ ಇಷ್ಟ ಇಲ್ಲ ನನಗೆ ಏನೋ ನನಗೆ ವಿಲನ್ ಆಗ ಮಾಡ್ಬೇಕಂತ ತುಂಬಾ ಇಷ್ಟ ಇದೆ ನನಗೆ ನಾನು ವಿಲನ್ ಆಗಿ ಮಾಡ್ತೀನಿ ಅಂತ ಹೇಳಿದೆ ಆಮೇಲೆ ಹೀರೋ ಹೇಳಿದ್ರು ನೀವೇ ಮಾಡಿ ಹೀರೋ ನಾನೇ ವಿಲನ್ ಆಗಿ ಮಾಡ್ತೀನಿ ಅಂತ ಅಂದಾಗ ಡೈರೆಕ್ಟರ್ ಸರ್ ಮತ್ತೆ ಧನುಷಣ ನಾವೆಲ್ಲ ಕೂತ್ಕೊಂಡು ಡಿಸೈಡ್ ಮಾಡ್ಕೊಂಡು ಇವಾಗ ಒಂದು ಹಂತಕ್ಕೆ ಬಂದಿದೀವಿ ಎಲ್ಲ ನಿಮ್ಮ ಆಶೀರ್ವಾದದಿಂದ ಮತ್ತೆ ಇನ್ನಂತಂದ್ರೆ ನಾವ್ ಏನೇ ಮಾಡುದು ನಿಮ್ಗ ಸಪೋರ್ಟ್ ಬೇಕು ಅಂತ ನಾವ್ ಕೇಳ್ಕೊಂತ ಇದೀನಿ ಏನಂತಂದ್ರೆ ಈ ಸಿನಿಮಾದಲ್ಲಿ ತುಂಬಾನೇ ನೋಡಿ ನಾನು ಕಮ್ಮಿ ಅಂದ್ರೂ ಒಂದು ಮುನ್ನೂರು ಮುನ್ನೂರ ಸಿನ್ಮಾದಲ್ಲಿ ಸಣ್ಣ ಪಟ್ಟ ಕ್ಯಾರೆಕ್ಟರ್ ಮಾಡ್ಕೊಂಡೇ ಬಂದಿದ್ದೀನಿ ಬಟ್ ನಮಗೆ ಇವತ್ತು ಕನ್ನಡ ಇಂಡಸ್ಟ್ರಿಯಲ್ಲಿ ಬೆಳಕೆ ಬಿಡ್ತಾ ಇಲ್ಲ ಏನಾಗ ಅಂತಾನೆ ಗೊತ್ತಾಗ್ತಾ ಇಲ್ಲ ನಾನು ಸುಮಾರು ಸಿನ್ಮಾಗಳಲ್ಲಿ ದೊಡ್ಡ ಸಿನಿಮಾಗಳಲ್ಲಿ ಕೂಡ ಮಾಡಿದ್ದೀನಿ ಕೆಜಿಎಫ್ ಆಗ್ಲಿ ಇವಾಗ ಮದ್ಯ ಗಜ ಆಗ್ಲಿ ಮೊನ್ನೆ ಇವಾಗ ಇವ್ರ್ ಮ್ಯಾಕ್ಸ್ ಅಲ್ಲಿ ಕೂಡ ಮಾಡಿದ್ದೀನಿ ಮತ್ತೆ ಯುವ ಕೂಡ ಮಾಡಿದ್ದೀನಿ ಮತ್ತೆ ಆಲ್ಮೋಸ್ಟ್ ತುಂಬಾ ದೊಡ್ಡ ದೊಡ್ಡ ಜೊತೆ ಕೂಡ ಮಾಡಿದ್ದೀನಿ ಏನಾದ್ರೂ ಒಂಚೂರು ಸ್ವಲ್ಪ ಮುಂದ್ಗಡೆ ನಿಂತ್ಕೊಂಡು ಸ್ವಲ್ಪ ಚೆನ್ನಾಗಿದ್ರೆ ಅವ್ರನ್ನ ಹಿಂದಿ ಹಾಕುವಂತ ಅಂದ್ಬಿಟ್ಟು ಎಷ್ಟೋ ಜನ ನಮ್ಮಲ್ಲಿ ಹೇಳಿದ್ದಾರೆ ಬಟ್ ಇವತ್ತು ನಮ್ದೋ ಒಂದ್ ಮೂವಿ ನಾನೇ ಮೇನ್ ಆಗಿ ಕ್ಯಾರೆಕ್ಟರ್ ಮಾಡ್ತಿದಿನಿ ಬಟ್ ಅದು ತುಂಬಾ ಖುಷಿ ಆಯ್ತು ನನಗೆ ನಮ್ಮ ಅಣ್ಣಂಗೆ ತುಂಬಾ ಇಷ್ಟ ಇಷ್ಟಪಡ್ತೀನಿ ಮತ್ತೆ ಧನುಷ್ ಅಣ್ಣವ್ರಿಗೆ ಇಷ್ಟ ಇಷ್ಟಪಡ್ತೀನಿ ಬಟ್ ಕನ್ನಡ ಇಂಡಸ್ಟ್ರಿ ಬಗ್ಗೆ ನಾನು ಹೇಳೋದು ಒಂದೇನೆ ದಯವಿಟ್ಟು ಎಲ್ರು ಕನ್ನಡ ಕನ್ನಡ ಅಲ್ಲಿ ಯಾರ ಇರ್ತಕ್ಕಂಥ ಡೈರೆಕ್ಟರ್ ಗಳಿಗೆ ನಮ್ಮಂತ ಕನ್ನಡ ಕಲಾವಿದರಿಗೆ ಒಂದು ಗುರುತಿಸಿ ಮತ್ತೆ ಅವ್ರನ್ನ ಬೆಳೆಸಿ ಅಂತ ನಾನು ಕೇಳ್ಕೊಂತ ಇದೀನಿ ತುಂಬಾ ಜನ ಅಂದ್ರೆ ತುಂಬಾ ಜನ ಏನಕ್ಕಂತಂದ್ರೆ ಇವಾಗ ಗ್ಯಾಂಗೈಸ್ಗಳು ಎಷ್ಟು ಕಷ್ಟ ಪಡ್ತಿದ್ರ ಅಂತಂದ್ರೆ ಆಕ್ಚುಲಿ ಅವ್ರು ಗ್ಯಾನ್ ಬಾಸ್ ಗಳಲ್ಲ ಅವ್ರ ಅವ್ರ ಕಲೆನ ತೋರಿಸಲ ಎಲ್ಲಾನು ಸುಮ್ಮನೆ ಅಂತ ಅಂದ್ಬಿಟ್ಟು ಯಾವ್ದು ಸಿಕ್ತಾ ಅವ್ರಿಗೆ ಕೆಲಸ ಹಂಗಾಗಿನೇ ಗ್ಯಾಂಗ್ ಬಾಸ್ಗೆ ಹೋಗ್ತಾರೆ ಅವ್ರ ಕಲೆನ ಗುರ್ತಿಸಿ ದಯವಿಟ್ಟು ಅವ್ರಿಗೆ ಒಂದ್ ಒಳ್ಳೊಳ್ಳೆ ಕ್ಯಾರೆಕ್ಟರ್ ಕೊಡಿ ಡೈಲಾಗ್ ಕೊಡಿ ಅವ್ರನ್ನ ಬೆಳೆಸಿ ಅವ್ರಿಗೆ ಯಾಕಂದ್ರೆ ಅವ್ರ ಆಸೆಗಳನ್ನ ತುಂಬಾ ಇದೆ ಈಡೇರಿಸ್ಕೊಳ್ಳಿ ಅಂತ ಅಂದ್ಬಿಟ್ಟು ನಾನು ಕೇಳ್ಕೊಳೋದೇ ಜೈ ಸವಾಲಿಗೂ ನಮಸ್ತೆ ನಮಸ್ತೆ ಮಂಜುನಾಥ್ ಅಪ್ಪ ನಿರ್ಮಾಪಕ ಒಂದು ಬಂಜಾರ ಚಲಚಿತ್ರ ಅಕಾಡೆಮಿ ಅಂತ ಮಾಡ್ಕೊಂಡಿದೀವಿ ಪ್ರೊಸೆಸ್ ಅಲ್ಲಿ ಇದೆ ಆ ಅಂದ್ರೆ ನಮ್ದು ಉದ್ಯಮ ಚಿಕ್ಕದು ಒಂದು ಸುಮಾರು ಒಂದು ಏಳು ಸಿನಿಮಾ ಇರ್ಬೋದು ಒಂದು ಹತ್ತು ವರ್ಷದಿಂದ ಹಂಗಾಗಿ ಈ ಸಿನಿಮಾ ಮಾಡ್ತಿರೋರಿಗೆ ತುಂಬಾ ಖುಷಿ ಆಯ್ತು ಹಾಗೆ ಧನುಷ್ ಸರ್ಗೆ ಮತ್ತೆ ನಮ್ಮ ಡೈರೆಕ್ಟರ್ ಶಶಿ ಅವ್ರಿಗೆ ಮತ್ತೆ ಎಲ್ಲಾ ಚಿತ್ರತಂಡಗಳಿಗೆ ನಾನು ವಿಶಸ್ನ ಹೇಳ್ತಾ ಈ ಚಿತ್ರಕ್ಕೆ ಸಂಪೂರ್ಣವಾದ ಸಪೋರ್ಟ್ ಮಾಡ್ತೀವಿ ಅಂತೇಳಿ ನಾನು ಈ ಸಮಯದಲ್ಲಿ ಹೇಳ್ತೇನೆ ಧನ್ಯವಾದಗಳು ಸರ್ ತನು ನಾ ಮಾತಾಡ್ಸಲ್ಲ ತನು ಈ ಚಿತ್ರದ ನಾಯಕ ನಟಿ ತನು ತಮ್ಮ ಮಾತು ಸಿನಿಮಾ ಬಗ್ಗೆ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ತನು ಅಂತ ಮೈಕ್ ಹೈಟ್ ಇಟ್ಕೊಳ್ಳಿ ಸರ್ ಓಕೆ ನನ್ನ ಇದ್ದು ನನ್ನ ಮೊದಲನೇ ಸಿನಿಮಾ ಇದು ನಾಯಕಿಯಾಗಿ ಮಾಡ್ತಿರೋದು ಅತ್ತೆ ಮಗಳು ಪಾತ್ರ ಇದು ಪಾತ್ರದ ಹೆಸರು ಮಂಗ್ಲಿ ಓಕೆ ಥ್ಯಾಂಕ್ ಯು ತರು ಭವ್ಯ ಪ್ರವೀಣ ಅವ್ರನ್ನ ಮಾತನಾಡ್ಸೋಣ ತಾಯಿ ಪಾತ್ರದಲ್ಲಿ ಅಭಿನಯಿಸಿದ್ದಾರೆ ನಾಯಕ ನಟನಿಗೆ ಭವ್ಯ ತಮ್ಮ ಪಾತ್ರದ ಬಗ್ಗೆ ನಮಸ್ಕಾರ ಇಲ್ಲಿ ಕೂತಿರೋ ಅಂತ ಎಲ್ಲಾ ಪತ್ರಿಕೋದ್ಯಮರಿಗೂ ವಂದನೆಗೆ ಸುಸ್ವಾಗತ ನಂದು ಇದು ಫಸ್ಟ್ ಪ್ರೆಸ್ ಮೀಟು ನಾನು ಮೂರು ಮೂವೀಸ್ ಮಾಡಿದ್ದೀನಿ ಇದ್ರಲ್ಲಿ ಬಂದು ನಾನು ಹೀರೋ ಅವರ ಅತ್ತೆ ಪಾತ್ರ ಮಾಡ್ತಾ ಇದ್ದೀನಿ ಇಲ್ಲಿ ನನ್ನ ಪಕ್ಕದಲ್ಲಿ ಕೂತಿರೋ ನನ್ನ ಮಗಳು ಗೀತಾ ನಮಸ್ತೆ ಕೂತಿರೋ ಎಲ್ಲರಿಗೂ ನಮಸ್ಕಾರ ನನ್ನ ಹೆಸರು ಗೀತಾ ಮಿಲನ್ ಅಂತ ನಾನು ಅರಸಿಕೆರೆ ಹುಡುಗಿ ನಾನು ಏಳು ವರ್ಷದಿಂದ ನಾನು ಕನ್ನಡ ಇಂಗ್ಲಸ್ಟ್ರಲ್ಲೇ ವರ್ಕ್ ಮಾಡ್ತಾ ಇದ್ದೀನಿ ಬಟ್ ಬಂಜಾರ ಭಾಷೆಯಲ್ಲಿ ಬರುವಂಥ ಮೂವಿನ ನಾನು ತುಂಬಾ ಟೈಮ್ ಸರ್ಚ್ ಮಾಡ್ತಾ ಇದ್ದೆ ಇದು ನನ್ನ ಎರಡನೇ ಮೂವಿ ಮೊದಲನೇ ಮೂವಿ ಎರಡಾಗಿ ನಿಂತಿದೆ ಇದು ಎರಡನೇ ಮೂವಿ ನಾನು ಮಾಡೋದಕ್ಕೆ ನಂಗೆ ತುಂಬ ಅಂದರೆ ತುಂಬಾ ಖುಷಿ ಇದೆ ನನಗೆ ಇನ್ಮೇಟ್ ಮಾಡಿರೋ ಇವ್ರಿಗೆ ವಿಜಿ ಸರ್ ಮತ್ತೆ ಶಿಶಿ ಸರ್ಗೆ ನಾನು ತುಂಬಾ ಧನ್ಯವಾದ ಹೇಳ್ತೀನಿ ಥ್ಯಾಂಕ್ ಯು ನನ್ನ ಹೆಸರು ಕಮಲ್ ಅಂತ ನನಗೆ ಈ ಪಾತ್ರ ಬಂದಿದೆ ಶಶಿಯಿಂದ ನಾನು ತುಂಬಾ ಫಿಲಿಮ್ ಮಾಡಿದ್ದೀನಿ ಉಪೇಂದ್ರ ಬಸವ್ರ ಜೊತೆ ಓಂ ಪ್ರಕಾಶ್ ಸಾವ್ ಜೊತೆ ಶಶಿಗೆ ನಾನು ಫ್ರೆಂಡ್ ಆಗಿದ್ದು ಟೆನ್ ಇಯರ್ಸ್ ಬ್ಯಾಕ್ ಅವಾಗ್ಲೇ ತುಂಬಾ ಕಷ್ಟಪಟ್ಟಿದಾಗ ನಂದು ಅವ್ರೆಂಡ್ಶಿಪ್ ಹೆಂಗೆ ಅಂದ್ರೆ ಒಂದು ಅಣ್ಣ ತಮ್ಮಂತ ಸಖತ್ ಕ್ಲೋಸು ಅಂದ್ರೆ ಅವು ಅವಾಗ್ಲೇ ಹೇಳಿದ್ವು ನಾನೊಂದು ಫಿಲಿಮ್ ಮಾಡ್ತೀನಿ ಅದಕ್ಕೆ ನಾನು ಸೆಲೆಕ್ಟ್ ಮಾಡ್ತೀನಿ ಅಂತ ಹೇಳಿದ್ರು ಇವತ್ತು ಅದು ನಿಜ ಆಗೈತೆ ಈ ಟೈಮ್ಗೆ ನಾನು ವೇಟ್ ಮಾಡಬೇಕಾಗಿತ್ತು ಅದು ನನಗೆ ತುಂಬಾ ಖುಷಿ ಕೊಟ್ಟಿದೆ ತುಂಬಾ ಫಿಲಿಮ್ ಮಾಡಿದೀನಿ ಅಂದ್ರೆ ಎಲ್ಲ ಒಂದು ಟೆನ್ ಮಿನಿಟ್ಸ್ ಫಿಫ್ಟೀನ್ ಮಿನಿಟ್ಸ್ ಉಪೇಂದ್ರ ಜೊತೆ ಸೂಪರ್ನಲ್ಲಿ ಮಾಡಿದೆ ಅದು ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಇತ್ತು ಉಪ್ಪಿ ಟೂನಲ್ಲಿ ಮಾಡಿದೆ ಟೋಪಿ ಮಾಡಿದೆ ಜಸ್ಟ್ ರೀಸೆಂಟ್ ಫಿಲಿಮ್ ರಿಲೀಸ್ ಆಗಿದ್ದು ಯು ಐ ನಲ್ಲಿ ಮಾಡಿದೆ ಅದು ನನ್ನ ಸೀನೇ ಎಡಿಟ್ ಮಾಡಿಬಿಟ್ಟವ ಲಾಕ್ ಲಾಕ್ಔಟ್ ನಾನು ಇವಾಗ ಸತ್ಯಕ್ಕೆ ನನಗೆ ಈ ಚಾನ್ಸ್ ಬಂದಿದೆ ಅದು ಲಂಬಾಣಿ ಫಿಲಿಮ್ ಅಂದ್ರೆ ನನಗೆ ಒಂಥರ ಡಿಫ್ರೆಂಟ್ ಲ್ಯಾಂಗ್ವೇಜ್ ನನಗೆ ಟ್ರೈ ಮಾಡಬೇಕಂತ ತುಂಬಾ ಇಷ್ಟ ಇತ್ತು ಇವಾಗ ಲಂಬಾಣಿ ಕೊಟ್ಟಿದ್ದಾರೆ ನಾನು ತಮಿಳ್ ಮಾಡಿದ್ದೀನಿ ಒಂದು ಬಂಗಾಳಿ ಮೂವಿ ನಡೀತಾ ಇದೆ ಇದರಿಂದ ನನಗೆ ತುಂಬಾ ಖುಷಿ ಇದೆ ಥ್ಯಾಂಕ್ ಯು ಯು ಎ ನಲ್ಲಿ ಎರಡು ಪಂಗಡ ಇದೆ ಆ ಪಂಗಡದಲ್ಲಿ ಒಂದು ಗ್ಯಾಂಗ್ ಲೀಡರ್ ಹಂಗ್ ಮಾಡಿದೆ ಆ ಸೀನ್ ಎಡಿಟ್ ಆಗುತ್ತೆ ಸಪ್ರೇಟ್ ಆಗಿತ್ತು ನಾಲ್ಕೈದು ಕಡೆ ಡೈಲಾಗ್ ಎಲ್ಲ ಇತ್ತು ಕಂಪ್ಲೀಟ್ ಎಡಿಟ್ ಆಗಿದೆ ಜೂನಿಯರ್ ರಿಷಬ್ ಶೆಟ್ಟಿ ಜೊತೆ ಕಾಂಬಿನೇಷನ್ ಇತ್ತು ಅದು ಎಡಿಟ್ ಆಗುತ್ತೆ ಹೌದು ಹೌದು ಜೂನಿಯರ್ ಜೂನಿಯರ್ಷಪ್ ಶೆಟ್ಟಿ ಮಾಡಿದ್ವು

ಗೋರ್ಗಾಡ್ ಚಿತ್ರದಲ್ಲಿ ನೀವು ಬಂದ್ ಮಾಡ್ಬೇಕು ಅಂತ ಹೇಳಿ ಕೇಳಿದ್ರು ಆಗ ಫೋಟೋ ಅವ್ರ ಜೊತೆ ನಾವು ಈಗ ಈ ಪಾತ್ರ ಕೊಟ್ಟಿದ್ದಾರೆ ಆಕ್ಟಿವ್ ಪಾತ್ರ ಕೊಟ್ಟಿದ್ದಾರೆ ಹೀರೋ ತಂದೆ ರೋಲು ಒಳ್ಳೆ ರೋಲ್ ಕೊಟ್ಟಿದ್ದಾರೆ ಅವ್ರಿಗೆ ತುಂಬಾ ಥ್ಯಾಂಕ್ಸ್ ಹೇಳಕ್ಕೆ ಇಷ್ಟಪಡ್ತೀನಿ ಥ್ಯಾಂಕ್ಸ್ ಧನ್ಯವಾದಗಳು ಸರ್ ಧನ್ಯವಾದಗಳು ಸಿರಿ ಮ್ಯೂಸಿಕ್ ನ ಮಾಲೀಕರು ನಮ್ಮ ಜೊತೆಗಿದ್ದಾರೆ ಸುರೇಶ್ ಚಿಕ್ಕಣ್ಣ ಸರ್ ಸರ್ ಗೋರ್ಗಡ್ ಆಡಿಯೋ ರೈಟ್ಸ್ ನಿಮ್ದೆ ಅಂತ ಭಾವಿಸ್ತೀನಿ ಸರ್ ತ ಸಿನಿಮಾ ಬಗ್ಗೆ ತಮ್ಮ ಮಾತು ಎಲ್ಲರಿಗೂ ನಮಸ್ಕಾರ ಮೊದಲನೇದಾಗಿ ಶಶಿಕುಮಾರ್ ಮತ್ತೆ ಧನುಷ್ ಆ ಗೌರ್ಗಡ್ ಅಂತ ಸಿನಿಮಾ ಮಾಡ್ತಾ ಇದೀವಿ ಸರ್ ದಯಮಾಡಿ ಬನ್ನಿ ಅಂತ ಮೊನ್ನೆನೋ ಕಾದ್ರು ನನ್ನ ಮೊದ್ಲೇ ಕೇಳಿದೆ ಹೇಗ್ ಮಾಡ್ತಿದ್ದೀರಾ ಏನ್ ಮಾಡ್ತಿದ್ದೀರಾ ಏನ್ ವಾಟ್ ಇಸ್ ಇನ್ಸ್ಪಿರೇಷನ್ ಅಂತ ಕೇಳಿದಾಗ ಅಹ್ ಶಶಿಕುಮಾರ್ ತುಂಬಾ ಅಚ್ಚುಕಟ್ಟಾಗಿ ಏನೇನೋ ಕಟ್ಕೊಟ್ರು ಕತೆ ಹೀಗಿರುತ್ತೆ ಸರ್ ಆಗಿರುತ್ತೆ ಐದು ಸಾಂಗ್ಗಳು ಇರುತ್ತೆ ತುಂಬಾ ಚೆನ್ನಾಗಿ ಬಂದಿದೆ ಲಂಬಾಣಿನಲ್ಲಿ ನಾವು ಮಾಡಿದ್ರೆ ತುಂಬಾ ಎಲ್ರು ಸಪೋರ್ಟ್ ಮಾಡ್ತಾರೆ ಅಂತ ಹೇಳಿದ್ರು ಆಮೇಲೆ ಕತೆ ಯಾರು ಬರೆದಿದ್ದಾರೆ ಅಂತ ಹೇಳಿದ್ರೆ ಕುಮಾರ್ ನಾಯಕ್ ಸರ್ ಮಾಡಿದ್ದಾರೆ ಕತೆ ಸರ್ ತುಂಬಾ ಚೆನ್ನಾಗಿದೆ ಅಂತ ಹೇಳಿದಾಗ ಕುಬೇರ್ ನಾಯ್ಕ ಅವರು ಅಂತ ಹೇಳಿದ್ರು ಸೊ ಆಮೇಲೆ ಕತೆನೇ ಇಲ್ಲಿ ನಾಯಕ ಆಗುತ್ತೆ ಸೊ ನಾಯಕ ನಾನ್ ಮಾತ್ರ ಅಲ್ಲಿ ಆಕ್ಟಿಂಗ್ ಮಾಡ್ತೀನಿ ಅಂತ ಆಕ್ಟಿಂಗ್ ಮಾಡಿಸ್ತಾ ಇದ್ದೀನಿ ಅಂತ ಶಶಿಕುಮಾರ್ ಇವ್ರನ್ನ ತೋರ್ಸಿ ಹೇಳಿದ್ರು ಸೊ ಐದು ಹಾಡುಗಳು ಬರುತ್ತೆ ಅಂತ ಹೇಳಿದ್ರು ಸೊ ಐದು ಹಾಡುಗಳನ್ನ ಅವ್ರು ಹೇಳ್ತಾ ಇರ್ತಾರ ವಿ ಪಿ ಹತ್ರ ಆಡಸ್ತೀನಿ ಮತ್ತೆ ಇನ್ನ ಸಂಚಿತ ದೊಡ್ಡ ದೊಡ್ಡ ಕಲಾವಿದರುಗಳ ಹೆಸರು ಹೇಳಿದ್ರು ಸೊ ಇದ್ದೀನಿ ಸರ್ ತುಂಬಾ ಚೆನ್ನಾಗಿ ಅದ್ಭುತವಾಗಿ ಮೂಡ್ ಬರುತ್ತೆ ಅಂತ ಹೇಳ್ತಾ ಇದಾರೆ ಸೊ ಹೊಸ ಹೊಸಬರ ತಂಡ ಹೊಸ ಕತೆ ವಿಶೇಷವಾಗಿದೆ ಸೊ ಲಂಬಾಣಿನಲ್ಲಿ ಬರ್ತಾ ಇದೆ ಸೊ ನಮ್ಮ ಚಾನೆಲ್ ಲಂಬಾಣಿದು ಎರಡನೇ ಸಿನಿಮಾ ಮೊದಲನೇ ಸಿನಿಮಾ ಆಲ್ರೆಡಿ ಅದು ತುಂಬಾ ಹಿಟ್ ಆಯ್ತು ಇದು ಎರಡನೇ ಸಿನಿಮಾ ಒಳ್ಳೇದಾಗ್ಲಿ ಸಿನಿಮಾ ತಂಡಕ್ಕೆ ಒಳ್ಳೇದಾಗ್ಲಿ ಬೇಗ ಸೆಟ್ಟೇ ಇರ್ಲಿ ಬೇಗ ಮುಗಿಲಿ ಕುಂಬಳಕಾಯಿ ಹೊಡೆದು ಸಕ್ಸಸ್ ಮಾಡಿ ಅಂದ್ರೆ ದೊಡ್ಡ ಪರದೆ ಮೇಲೆ ಬೆಳ್ಳಿ ಪರದೆ ಮೇಲೆ ಬರಲಿ ಅದ್ರ ಜೊತೆಗೆ ಇವ್ರು ಹೇಳಿದ್ದು ನಾಲ್ಕು ಲ್ಯಾಂಗ್ವೇಜ್ ಜೊತೆಗೆ ಲಂಬಾಣಿ ಸೇರಿ ಐದು ಲ್ಯಾಂಗ್ವೇಜ್ ಅಲ್ಲಿ ಮಾಡ್ತಿದ್ದೀನಿ ಅಂತ ಹೇಳಿ ಸೊ ಐದು ಲ್ಯಾಂಗ್ವೇಜ್ ಬೇಗ ಮುಗಿಲಿ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ ಒಳ್ಳೇದಾಗ್ಲಿ ಗೋರ್ಗಡ್ ಸಿನಿಮಾ ತಂಡಕ್ಕೆ ಆಲ್ ದಿ ಬೆಸ್ಟ್ ಕೇಳಿಸಿಲ್ಲ ಐದು ಭಾಷೆಗಳದು ಆಡಿಯೋ ಕೊಟ್ಟರು ನಾನು ತಗೊಂಡ್ತೇನೆ ಖಂಡಿತವಾಗ್ಲೂ ಅವ್ರು ಸಪೋರ್ಟ್ ಮಾಡಿ